ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಸಾಂಬಾರು ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ಬೇಕು ಅನ್ಕೊಂಡೇನಿ ರೀ ನಿಮಗೆಲ್ಲ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಯ್ತದ ಫ್ರೆಂಡ್ಸ್ ಇದು. ರೊಟ್ಟಿ ಜೊತೆ, ಅನ್ನ ಜೊತೆ ಅಂತೂ ಭಾಳ ಸಖತ್ತಾಗತ್ತದ ರೀ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವೀಡಿಯೋ ನೋಡ್ಬೋದು ಫ್ರೆಂಡ್ಸ್. ಹಾಗೆ ಬರ್ರಿ, ಈಗ ಯಾವ ಥರ ಮೆಂತ್ಯ ಸಾಂಬಾರು ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ಮಾಡಿಲ್ಲಲ್ರಿ, ಒಂದು ಸತಿ ಆದರೂ ಟ್ರೈ ಮಾಡಿರಿ, ಭಾಳ ಚಂದ ಇರ್ತದ ಫ್ರೆಂಡ್ಸ್. ಬರ್ರಿ, ಈಗ ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿರಿ, ನಾನು ಮೊದಲಿಗೆ ಇಲ್ಲಿ ಒಂದು ಕುಕ್ಕರ್ ತೊಗೊಂಡೇನಿ ರೀ, ಹಾಗೆ ತೊಗರಿಬೇಳೆ ತೊಗೊಂಡೇನಿ ರೀ. ಒಂದು ಎರಡು ಮುಷ್ಟಿ ಅಟ್ಟು ತೊಗರಿಬೇಳೆ ಹಾಕೋತೀನಿ ಫ್ರೆಂಡ್ಸ್ ನಾನಿಲ್ಲಿ. ನೋಡಿ, ಇಷ್ಟಾದ್ರೂ ಸಾಕ್ರಿ. ಇಲ್ಲಿ ತೊಗರಿಬೇಳೆನ ತೊಗೊಂಡಿನಿ. ಈಗ ನೋಡಿರಿ, ನಾನು ತೊಗರಿಬೇಳೆ ಎಷ್ಟು ತೊಗೊಂಡಿನಲ್ರಿ, ಅದನ್ನು ಒಂದು ಎರಡು ಮೂರು ಸತಿ ಚಂದ ತೊಳ್ಕೊಂಡು ಬರ್ತೀನಿ ರೀ ನಾನೀಗ. ಫ್ರೆಂಡ್ಸ್ ನೋಡಿರಿ, ತೊಗರಿಬೇಳೆ ಚಂದ ತೊಳ್ಕೊಂಡಿದ್ದೈತ್ರಿ. ನಾ ಯಾಕೆ ಒಟ್ಟು ವಾಯ್ಸ್ ಓವರ್ ಮಾಡ್ತೀನಿ ಅಂದ್ರೆ ನಮ್ಮ ಅನ್ನು ಮಲ್ಕೊಳನ್ರಿ, ಜಾಸ್ತಿ ಸೌಂಡ್ ಆಯಿತು ಅಂದರೆ ಎದ್ದು ಬಿಡ್ತಾನೆ ಫ್ರೆಂಡ್ಸ್. ನೋಡಿರಿ, ಇಲ್ಲಿ ನಾನು ಒಂದೆರಡು ಟಮಾಟನ ತೊಗೊಂಡಿನಿ. ಟಮಾಟ ಚಂದ ತೊಳ್ಕೊಂಡು ಬ್ಯಾಳೆ ಏನು ಕುದಿಸ್ಲಕ್ಕ ಇಕ್ತೇವಲ್ರಿ, ಅದೇ ಬ್ಯಾಳಿದಾಗ ದಮ್ ದಮ್ ಕಟ್ ಮಾಡ್ಕೊಂಡು ಹಾಕೋತೀನಿ ಈಗ ನಾನು.
ಹಾಕೆ ಹಾಕೆ ಮನೋ.
ಫ್ರೆಂಡ್ಸ್ ನೋಡಿರಿ, ನಮ್ಮ ಮನು ಎದ್ದುನ್ರಿ. ಇಷ್ಟೊತ್ತನ ಮಲ್ಕೊಂಡಿನಿ, ಈಗ ಎದ್ದಾನ ಫ್ರೆಂಡ್ಸ್. ಯಾಕಂದ್ರೆ ನಾ ಏನಾದರೂ ಅಡುಗೆ ಮಾಡ್ಪರಿ, ಏನಾದರೂ ಕೆಲಸ ಮಾಡ್ಪರಿ, ಸ್ವಲ್ಪ ಆದರೂ ಸ್ವಲ್ಪ ಸೌಂಡ್ ಬರ್ತದೆ ಇಲ್ರಿ. ನಮ್ಮ ಮನೆಗೆ ಎಷ್ಟೇ ಸೌಂಡ್ ಬರಬಾರ್ದು ರೀ, ಜಲ್ದಿ ಎದ್ದು ಬಿಡ್ತಾನೆ. ಹಂಗಂತೇಳಿ ನಾನು ಹಳ್ಳು ಮಾಡ್ಲತ್ತೀನಿ ಫ್ರೆಂಡ್ಸ್. ಇಲ್ಲಿ ಅವ ಎದ್ದಾನ ಫ್ರೆಂಡ್ಸ್. ಬ್ಯಾಳಿ ಕುದಿಲಕ್ಕ ಇಕ್ಕದ ಅಂದ್ರೆ ಬ್ಯಾಳಿ ಕುದಿತಾನ, ಅವ್ನಿಗೆ ಸಂಭಾಳ್ಸೋದು ಆಗ್ತದೆ ರೀ. ಫ್ರೆಂಡ್ಸ್ ನೋಡಿರಿ, ಈ ಥರ ದಮ್ ದಮ್ಮಾಗಿ ಟಮಾಟ ಕಟ್ ಮಾಡ್ಕೊಂಡು ಇಕ್ಕೋಬೇಕ್ರಿ ನಾವು. ಫ್ರೆಂಡ್ಸ್ ನೋಡಿರಿ, ನಾನು ನೀವೆಲ್ಲ ಅನ್ಕೋತಿರ್ಬೋದು ರೀ, ಚರ್ಗ್ಯಾಗ ಯಾಕೆ ದೊಡ್ಡದ್ರಾಗ ನೀರು ತುಂಬಿಕ್ಯಾರ ಅಂಥೇಳಿ. ಫ್ರೆಂಡ್ಸ್, ಇವತ್ತೇ ನೀರು ಬಂದೀವ್ರಿ, ಹಂಗಂಥೇಳಿ ಅದ್ರೊಳಗೆ ತುಂಬಿಕ್ಕಿನಿ, ಅಕ್ಕಿ ಅದು ತೊಳೆಕಾಯ್ತಾವ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಸ್ವಲ್ಪ ಅರ್ಶಿಣ ಹಾಕ್ತಿದ್ದೀನಿ ರೀ ನಾನು.
ಈಗ ನೋಡಿರಿ, ಹಾಗೆ ಸ್ವಲ್ಪ ಸ್ವಲ್ಪ ಖಾರ ಹಾಕ್ತೀನಿ ರೀ. ಒಂದು ಅರ್ಧ ಚಮಚದಷ್ಟು ಖಾರ ಹಾಕ್ತೀನಿ. ಬ್ಯಾಳಿ ಜೊತೆ ಖಾರನೂ ಕುದಿಲಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಚಮಚದಷ್ಟು ಖಾರ ಹಾಕ್ತೀನಿ ರೀ ಈಗ ನಾನು. ಈಗ ನೋಡಿರಿ, ನಾನು ಎಣ್ಣೆ ಪ್ಯಾಕೆಟ್ ಏನು ಯೂಸ್ ಮಾಡ್ತೀವಲ್ಲ ರೀ, ಎಣ್ಣೆ ತಕ್ಕೊಂಡೀನಿ ರೀ ಕ್ಯಾನಿನಾಗ. ಆ ಪ್ಯಾಕೆಟ್ ಒಂದೇ ತಲೆ ಇಕ್ತೇವೆ ಸೈಡಿಗೆ ಅಂದ್ರೆ ಒಂದು ಸೈಡ್ನಾಗ ಎಣ್ಣೆ ಜಮಾ ಆಗ್ತದೆ ರೀ ಒಂದು 2 ಚಮಚದಷ್ಟು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ರೀ ನಾನು. ಈಗ ನೋಡಿರಿ, ಇದು ಬ್ಯಾಳಿ ಕುದಿಲಕ್ಕ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು ಫ್ರೆಂಡ್ಸ್. ನಾನಿಲ್ಲಿ 1, 2.5, 3 ಗ್ಲಾಸಷ್ಟು ನೀರು ಹಾಕಿರ್ತೀನಿ ರೀ. ನನ್ನ ಬಳಿ ಕುಕ್ಕರ್ ಡಕ್ಕನಿಗೆ ಸೀಟಿ ಇಲ್ಲ ಫ್ರೆಂಡ್ಸ್, ಯಾಕಂದ್ರೆ ಸುಮ್ಮನೆ ಅಂದಾಜು ತೆಗಿತೀನಿ ರೀ. ನೀವು ಕುಕ್ಕರ್ ವಿಸಿಲ್ ಇತ್ತು ಅಂದ್ರೆ ಒಂದು 2-3 ಸೀಟಿ ಆಯಿತು ಅಂದ್ರೆ ಸಾಕ್ರಿ, ಬ್ಯಾಳಿ ಚಂದ ನೈಸಾಗಿ ಕುದೀತದ. ಕೆಲವೊಂದು ಬ್ಯಾಳಿ ಕುದಿಯೋದಿಲ್ಲ ರೀ. ಜಾಸ್ತಿ ಅಂದ್ರೆ ಒಂದು 4 ಸೀಟಿ ಆದ್ರೆ ಭಾಳ ಐತ್ರಿ. ನಂಬಲ್ಲಂತೂ ಒಂದೇ ಸೀಟಿ ಕುದೀತದ. 2 ಸೀಟಿ ಆದ್ರೆ ಫುಲ್ ನುಣ್ಣಗೆ ಆಗಿಬಿಡ್ತದೆ ರೀ. ಈಗ ನೋಡಿರಿ, ನಾನು ಕುಕ್ಕರ್ ಡಕ್ಕನೆಲ್ಲ ಹಚ್ಚಿ ಗ್ಯಾಸ್ ಹಚ್ಬಿಟ್ಟು ಒಲೆ ಮೇಲೆ ಇಡ್ತೀನಿ. ನಮ್ಮ ಅನ್ನು ಎದ್ದು ಎಷ್ಟೊತ್ತಾಯ್ತು ಫ್ರೆಂಡ್ಸ್, ನಾನು ಇನ್ನೂ ಹೋಗಿಲ್ಲ ರೀ. ಅವ್ರ ಪಪ್ಪ ಎತ್ಕೊಂಡು ಕುಂತಾರೆ. ಈಗ ಅವ್ನಿಗೆ ಹೋಗಿ ತೊಗೋತೀನಿ ರೀ. ಆಯ್ತನ ಬ್ಯಾಳಿ ಕುದೀತದ. ಫ್ರೆಂಡ್ಸ್ ನೋಡಿರಿ, ಬ್ಯಾಳಿ ಕುದ್ದಿದ್ರಿ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಚಂದ ಕುದ್ದದ. ನೋಡ್ತಿರ್ಬೋದು ನೋಡಿ ನೀವು ಎಷ್ಟು ಸಾಫ್ಟ್ ಆಗ್ಯದ ಅಂತೇಳಿ. ಈ ಥರ ಅದ್ರ ಸಾಕ್ರಿ. ಇದನ್ನು ಫಸ್ಟ್ ನಾನು ಉಪ್ಪು ಹಾಕೋತೇವೆ ರೀ. ಇದ್ರೊಳಗೆ ಒಂದು ಚಮಚದಷ್ಟು ಉಪ್ಪು ಹಾಕೋತೀನಿ. ಮಾಡ್ತೀವಿ ಇದು ಚಂದ ರಗಡ್ಸ್ಕೋಬೇಕ್ರಿ ಈಗ. ಫ್ರೆಂಡ್ಸ್, ನಾನಿಲ್ಲಿ ಟಮಾಟ ಹಾಕೋ ಸಲಿಂದ ಹುಳಿ ಹಾಕ್ತಿಲ್ಲ, ಯಾಕಂದ್ರೆ ನಾ ಜಾಸ್ತಿ ಹುಳಿ ಯೂಸ್ ಮಾಡಲ್ಲ. ಒಂದು ವೇಳೆ ನಿಮ್ಗೆ ಹುಳಿ ಇಷ್ಟ ಅಂದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಇಲ್ಲ. ಈಗ ಬ್ಯಾಸ್ಗೆ ಟೈಮ್ನಾಗ ಈಗ ಸಮ್ಮರ್ ಇರ್ತದಲ್ಲ ರೀ, ಸಮ್ಮರ್ದಾಗ ಹುಳಿ ಟಮಾಟ ಹಾಕಿದ್ರು ಹುಳಿ ಹಾಕ್ಲೇಬೇಕಾಗ್ತದೆ, ಯಾಕಂದ್ರೆ ಬ್ಯಾಳಿ.
हेलो। हाँ ठीक है सर, ओके आ जाता हूँ, भेज दूंगा। हाँ हाँ। ठीक। हाँ हाँ हाँ। हाँ फिर सही बात है, तो क्या है वो।
ಸಮ್ಮರ್ದಾಗ ಒಂದು ವೇಳೆ ಟಮಾಟ ಹಾಕ್ದೆವು, ಹಾಗೆ ಮಾಡ್ದೆವು, ಟಮಾಟ ಒಂದೇ ಹಾಕಿ ಅಂದ್ರೆ ಬ್ಯಾಳಿ ಜಲ್ದಿ ಖರಾಬ್ ಆಗೋ ಚಾನ್ಸ್ ಇರ್ತದೆ ರೀ. ಬಿಸಿಲು ಇರ್ತದಲ್ಲ ರೀ, ಹಾಗಾಗಿ ಹಿಂಗೆ ಚಳಿಗಾಲದಲ್ಲಿ ಈ ಬ್ಯಾಳಿ ಖರಾಬ್ ಆಗಲ್ಲ. ಹಂಗೆ ನಾವು ಜಾಸ್ತಿ ಹುಳಿನೂ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಹಂಗಂತೇಳಿ ಖಾಲಿ 2 ಟಮಾಟನೇ ಹಾಕ್ಕೊಂಡೀನಿ ರೀ, ಆಯ್ತು ರೀ. ಈಗ ನೋಡಿರಿ, ಬ್ಯಾಳಿ ಮೆಂತಿ ಪಲ್ಯ ಎಲ್ಲ ಹಾಕ್ತಾರೆ ಅಂದ್ರೆ ಈಗ ತೋರಿಸ್ತೀನಿ ನೋಡಿರಿ ನಿಮ್ಗೆ. ಫ್ರೆಂಡ್ಸ್ ನೋಡಿರಿ, ಗ್ಯಾಸಿನ ಮೇಲೆ ಈ ಥರದ ಬಾಯಿ ಅಗಾಲವಾಗಿರೋದು ಪಾತ್ರೆ ಇಕ್ಕಿದ್ದೀನಿ ರೀ ನಾನು. ನಿಮ್ಮ ಹತ್ರ ಯಾವುದಿತ್ತು ಅದು ಇಕ್ಕೋರಿ. ನಂಗೆ ಈ ಥರ ಈ ಕಡಾಯಿದಾಗೆಲ್ಲ ಈ ಥರ ಈ ಬಾಯಿ ಅಗಲ ಇರ್ತದಲ್ಲ ರೀ, ಇಂಥದ್ರೊಳಗೆ ಮಾಡ್ಕೊಳಕ್ಕೆ ಜಲ್ದಿ ಚಂದ ಅನ್ನಿಸ್ತದೆ ನನಗೆ. ನನಗೆ ಇಷ್ಟ ರೀ ಈ ಥರ ಇದ್ದಿದ್ರೊಳಗೆ ಏನು ಭೀ ಮಾಡ್ಕೊಂಡು ಊಟ ಮಾಡ್ಲಕ್ಕ. ಈಗ ನೋಡಿರಿ, ನಾನು ಎಣ್ಣೆ ಹಾಕ್ತೀನಿ ರೀ ಫೋನ್ಗಿಗೆ. ನೋಡಿರಿ, ನಾನು ಅಲ್ಲಿ ಒಂದು 3 ಚಮಚದಷ್ಟು ಎಣ್ಣೆ ಹಾಕ್ತಿದ್ದೇನೆ.
ಎಣ್ಣೆ ಚಂದ ಕಾಯಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ನಾನು ರಾತ್ರಿನೇ ಮೆಂತಿ ಪಲ್ಯ ಈ ಥರ ಕಟ್ ಮಾಡಿ ಇಕ್ಕೊಂಡೇನಿ ರೀ. ನೋಡಿರಿ, ನಮ್ಮ ಹತ್ರ ಫ್ರಿಜ್ ಇರಲ್ಲೋಯ್ತು ಅಂದ್ರೆ ಮೆಂತಿ ಪಲ್ಯ ಜಲ್ದಿ ಬಾಡಿ ಹೋಗ್ತದಲ್ರಿ. ಈ ಥರ ಕಾಟನ್ ಬಟ್ಟೆ ತೊಗೊಂಡು ಸ್ವಲ್ಪ ಹಸಿ ಮಾಡಿ ಟೈಟ್ ಹಿಂಡಿ ಈ ಥರ ಕಡ್ದಿಕ್ಕೋಬೇಕು ರೀ. ನೋಡಿರಿ, ನಾನು ರಾತ್ರಿ ಕಡ್ದಿಕ್ಕೊಂಡಿನಿ, ಎಷ್ಟು ಫ್ರೆಶ್ ಅದ ಅಂತ ಹೇಳ್ಬಿಟ್ಟು. ಇದಕ್ಕೆ ಚಂದ ತೊಳ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು.
नहीं देना बस है और होना ले ले आओ तुम्हें।
ಈ ಥರ ಕಾಟನ್ ಬಟ್ಟೆಗೆ ಹಾಕ್ದಿಕ್ತೀವಿ ಅಂದ್ರೆ ಈಗ ಮೆಂತಿ ಪಲ್ಯ ಆಗಲಿ, ಸಬ್ಸಿ ಪಲ್ಯ ಆಗಲಿ, ಪಾಲಕ್ ಆಗಲಿ ಜಲ್ದಿ ಖರಾಬ್ ಆಗ್ತದಲ್ರಿ. ಫ್ರಿಜ್ ಇರ್ಲೈತಂದ್ರೆ ಈ ಥರ ಇಕ್ರಿ, ಫ್ರೆಶ್ ಇರ್ತದೆ. ನೀವು ನೋಡ್ತಿರ್ಬೋದು ಎಷ್ಟು ಫ್ರೆಶ್ ಅದ ಅಂತ ಹೇಳ್ಬಿಟ್ಟು. ನಾ ಜಾಸ್ತಿ ಹೀಗೆ ಇಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಮುಂಜಾನೆ ಇದು ಮೆಂತಿ ಪಲ್ಯ ಕಡ್ಲಾಕ ಭಾಳ ಟೈಮ್ ತೊಗೋತದ್ರಿ. ಹಂಗಂಥೇಳಿ ಯಾವಾಗಿಂದ ಅವಾಗ ಕಡ್ಲಾಕ ಬಕ್ಕುಳ ಅರ್ಜೆಂಟ್ ಆಗ್ತದೆ. ಹಂಗಂಥೇಳಿ ನಾನು ರಾತ್ರಿನೇ ಕಡ್ದಿಕ್ಕೋತೀನಿ ರೀ ಯಾವಾಗಿಗ್ನು. ನೋಡಿ, ಈಗ ತೊಳ್ಕೊಂಡು ಬರ್ತೀನಿ. ಇದ್ರೊಳಗೆ ಬರೀ ರೆಡ್ ಕಲರ್ ಮಣ್ಣು ಇರ್ತದೆ ಫ್ರೆಂಡ್ಸ್. ಕೆಲವೊಬ್ರು ತೊಳೆದೇ ಫ್ರೆಶ್ ಅದ ಅಂತ ಹೇಳ್ಬಿಟ್ಟು ತೊಳೆಲ್ಗತ್ಲೆನೇ ಮಾಡ್ತಾರೆ ರೀ. ಆ ಥರ ಮಾಡ್ಲಕ್ಕೆ ಹೋಗ್ಬಾರ್ದು ರೀ. ಈಗ ನಾನು ನಿಮಗೆ ಇದು ತೊಳೆದು ನೀರು ತೋರಿಸ್ತೀನಿ ಎಷ್ಟು ಕೆಂಪು ಕಾಣ್ತದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇದು ಮಣ್ಣಾಗ ಬೆಳೀತದಲ್ರಿ, ಹಂಗಂಥೇಳಿ ನಾವು ತೊಳೆದೇ ಮಾಡಬೇಕು ಯಾವುದೇ ತರಕಾರಿ ಆದ್ರೂ ಭೀ. ಫ್ರೆಂಡ್ಸ್ ನೋಡಿರಿ, ಇದ್ರ ನೀರು ಎಷ್ಟು ಗಲೀಜು ಬಂದವ ಅಂತ ಹೇಳ್ಬಿಟ್ಟು.
ये समुद्र खराब है तो मैं लगभग।
ಅದ್ರಾಗ ಒಂದು ಖರಾಬ್.
ಫ್ರೆಂಡ್ಸ್ ನೋಡ್ರಿ, ಎಣ್ಣೆ ಕಾಯ್ತದ್ರಿ. ಈಗ ಇದ್ರೊಳಗೆ ಜೀರಿಗೆ ಸಾಸಿವೆ ಹಾಕೋತಿದ್ದೀನಿ ರೀ ನಾನು. ಫಸ್ಟ್ ಸಾಸಿವೆ ಹಾಕೋತೀನಿ ಫ್ರೆಂಡ್ಸ್. ನೋಡ್ರಿ, ಚಟ್ಪಟ ಅಂತ ಹೇಳಿ ಸಿಡಿಲತ್ತಾವ, ಎಣ್ಣೆ ಚಂದ ಕಾಯ್ದದ್ರಿ. ಈಗ ನೋಡ್ರಿ, ಜೀರಿಗೆ ಹಾಕೋತೀನಿ. ನೋಡ್ರಿ, ಒಂದು ದೊಡ್ಡ ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಈ ಥರ ಕಟ್ ಮಾಡಿಕೊಂಡಿನಿ, ಇದನ್ನು ಹಾಕ್ತೀನಿ ರೀ. ಈಗ ನೋಡ್ರಿ, ಕರಿಬೇವನ್ನ ಹಾಕೊಳತ್ತೀನಿ. ಇದು ಚಂದ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು ಫ್ರೆಂಡ್ಸ್, ಉಳ್ಳಾಗಡ್ಡಿ ಕಲರು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತದ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಂಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಒಂದು ಸತಿನೂ ಮೆಂತಿ ಪಲ್ಯದು ಸಾಂಬಾರು ಮಾಡಿಲ್ಲ ಅಂದರೂ ಒಂದು ಸತಿ ಆದರೂ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ತದ ಫ್ರೆಂಡ್ಸ್. ಇದ್ರ ಜೊತೆ ರೊಟ್ಟಿ ಜೊತೆ, ಅನ್ನ ಜೊತೆ, ನೀವು ಎದ್ರ ಜೊತೆ ಊಟ ಮಾಡಿದ್ರು ಭಾಳ ಚಂದ ಆಗ್ತದೆ ರೀ. ನೋಡಿರಿ, ನಾನು ಫೋನೇ ಇಕ್ಕಿನಿ. ಉಳ್ಳಾಗಡ್ಡಿ ಕಲರು ಗೋಲ್ಡನ್ ಬ್ರೌನ್ ಕಲರ್ ಅಂತೀವಲ್ರಿ, ಆ ಥರ ಬರಬೇಕು. ಫ್ರೆಂಡ್ಸ್ ನೋಡಿರಿ, ಉಳ್ಳಾಗಡ್ಡಿ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದದಲ್ರಿ. ಈಗ ನೋಡಿರಿ, ನಾನು ಒಂದು ಚಮಚದಷ್ಟು ಅಲ್ಲ ಬೆಳಗಡ್ಡಿ ಪೇಸ್ಟ್ನ ಹಾಕ್ತೀನಿ ರೀ. ನಿಮ್ಮ ಹತ್ರ ಅಲ್ಲ ಬೆಳಗಡ್ಡಿ ಪೇಸ್ಟ್ ಇರಲ್ಲ ಇತ್ತು ಅಂದ್ರೆ ನಾವೇನು ಬ್ಯಾಳೆ ಕುದಿಸ್ಲಕ್ಕ ಹಾಕ್ತೀವಲ್ರಿ, ಅರ್ಶಿಣ ಅದನ್ನು ಹಾಕಿ ಆ ಟೈಮ್ನಾಗ ನಾವು ಬೆಳಗಡ್ಡಿ ಸುಲ್ದು ಹಾಕ್ಬೇಕು ರೀ. ಬ್ಯಾಳೆ ಕುದಿತನ ಬೆಳಗಡ್ಡಿನೂ ಕುದಿತಾವ. ನಾವು ರಗಡ್ಸ್ತೇವೆ ನೋಡ್ರಿ ಗೋಟ್ನಿ ಹಚ್ಚಿ, ಅವಾಗ ಬೆಳಗಡ್ಡಿನೂ ಸ್ಮ್ಯಾಶ್ ಆಯ್ತಾವ ಫ್ರೆಂಡ್ಸ್. ಈಗ ನೋಡಿರಿ, ಅಲ್ಲ ಬೆಳಗಡ್ಡಿ ವಾಸನೆ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಂಡೀನಿ. ಈಗ ನೋಡಿರಿ, ನಾನು ಒಂದು 2 ಚಮಚದಷ್ಟು ಖಾರ ಹಾಕ್ತಿದ್ದೀನಿ. ಅರ್ಧ ಚಮಚದಷ್ಟು ಬ್ಯಾಳೆ ಕುದ್ದೆ ಪರಿ ಹಾಕಿನಲ್ರಿ ನಾನು. ಈಗ ಇಲ್ಲಿ 2 ಚಮಚದಷ್ಟು ಖಾರ ಹಾಕ್ತಿದ್ದೀನಿ. ಫೋಣೆದಾಗ ಖಾರ ಹಾಕ್ದೆ ಅಂದ್ರೆ ಟೇಸ್ಟ್ ಹೆಚ್ಚಾಗ್ತದೆ, ಹಾಗೆ ಕಲರ್ ಕೂಡ ಚಂದ ಆಗ್ತದೆ ರೀ. ಫ್ರೆಂಡ್ಸ್ ಈಗ ನೋಡಿರಿ, ಖಾರ ಚಂದ ಫ್ರೈ ಆಗ್ಯದ್ರಿ. ಈಗ ನಾನು ಮೆಂತಿ ಪಲ್ಯ ಏನು ತೊಳೆದು ಇಟ್ಕೊಂಡಿನಲ್ರಿ, ಅದನ್ನು ಹಾಕೋತೀನಿ. ಬರೀಕ್ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಚಂಡಿ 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 ಅಂತೀವಲ್ರಿ, ಖಾಲಿ ತಪ್ಪಲೆ ಕಟ್ ಮಾಡ್ಕೋಬೇಕು ಈ ಥರ. ಈಗ ನೋಡ್ರಿ, ಪಲ್ಯ ಚಂದ ಫ್ರೈ ಆಗ್ಬೇಕ್ರಿ ಎಣ್ಣೆಗ. ನೋಡ್ರಿ, ಈಗ ಹಾಕಿದೆ ಅಲ್ರಿ, ಈಗ ಇದ್ರದ್ದು ಅರ್ಧ ಪೂರ ಈ ಪಾತ್ರೆದ ಅರ್ಧ ಪೂರ ಮೆಂತಿ ಪಲ್ಯನೇ ಆಗ್ಯದ್ರಿ. ಇದು ಸ್ವಲ್ಪ ಎಣ್ಣೆ ಫ್ರೈ ಆಯ್ತಂದ್ರೆ ಫುಲ್ ಥೋಡೆ ಆಗಿಬಿಡ್ತದ್ರಿ, ಒಂದು ಬಟಲ್ ಅಷ್ಟೂ ಆಗಲ್ಲ.
ಈ ಥರ ಚಂದ ಕಲ್ಸ್ಕೋಬೇಕ್ರಿ, ಎಣ್ಣೆಗೆ ಫ್ರೈ ಮಾಡ್ಕೋಬೇಕು ಮೆಂತಿ ಪಲ್ಯಕ್ಕೆ. ನೀವು ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪನೇ ಫ್ರೈ ಆಗ್ಲತ್ತದ. ಆಲ್ರೆಡಿ ಕ್ವಾಂಟಿಟಿ ಎಷ್ಟು ಕಮ್ಮಿ ಆಗ್ಯದ ನೋಡ್ರಿ. ನಾ ಹಾಕೋ ಟೈಮ್ನಾಗ ಎಷ್ಟು ಇತ್ತಲ್ರಿ ಮೆಂತಿ ಪಲ್ಯ, ಈಗ ನೋಡ್ರಿ ಎಷ್ಟಾಗ್ಯದ. ಈಗ ಇದಕ್ಕೆ ಚಂದ ಫ್ರೈ ಮಾಡ್ಕೋಬೇಕ್ರಿ ಮೆಂತಿ ಪಲ್ಯ. ಎಷ್ಟು ಹಸಿ ಅನ್ನೋದೇ ಇರಬಾರ್ದು. ಈಗ ಫ್ರೆಂಡ್ಸ್ ನೋಡ್ರಿ, ನಾನು ಇಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ತಿದ್ದೀನಿ ರೀ. ಸ್ವಲ್ಪ ಸಾಂಬಾರು ಮಸಾಲಾನು ಹಾಕ್ಬೋದು ನೀವು ಇತ್ತಂದ್ರೆ. ನನ್ನ ಹತ್ರ ಇಲ್ಲ ಅಂತೇಳಿ ಗರಂ ಮಸಾಲಾನ ಹಾಕ್ತೀನಿ. ಈಗ ಗರಂ ಮಸಾಲ ಹಾಕಿ ಒಂದು ಸತಿ ಕಲ್ಸ್ಕೊಂಡಿನಿ ನಾನು. ಈಗ ಬ್ಯಾಳೆ ಹಾಕ್ತಿದ್ದೀನಿ ರೀ. ಈಗ ನೋಡ್ರಿ, ಚಂದ ಕಲ್ಸ್ಕೋಬೇಕ್ರಿ ಒಂದು ಸತಿ. ಈ ಕುಕ್ಕರಿಗೆ ಏನು ಅಂಟಿರ್ತದಲ್ರಿ, ಇದ್ರಾಗೂ ಸ್ವಲ್ಪ ನೀರು ಹಾಕಿ ನಾನು ತೊಳ್ಕೊಂಡು ಹಾಕೋತೀನಿ. ಫ್ರೆಂಡ್ಸ್ ನೋಡ್ರಿ, ಆಯಿತು ಫ್ರೆಂಡ್ಸ್, ಇಷ್ಟೇ. ಈಗ ಒಂದು ಕುದಿ ಬರೋವರೆಗೂ ಇದೇ ಥರ ಇಡ್ತೀನಿ ರೀ ನಾನು. ನೋಡ್ರಿ, ಸ್ಮೆಲ್ ಅಂತೂ ಭಾಳ ಅಂದ್ರೆ ಭಾಳ ಚಂದ ಹೊಂಟದ ಫ್ರೆಂಡ್ಸ್. ಯಾವಾಗ ಯಾವಾಗ ಉಂಡ್ಲಿ ಅನ್ನಿಸ್ಲತ್ತದ ರೀ. ಕಲರ್ನು ಅಷ್ಟೇ ಚಂದ ಕಾಣತ್ತದ ರೀ. ಈಗ ಒಂದು ಕುದಿ ಬರಬೇಕು ಫ್ರೆಂಡ್ಸ್. ಒಂದು ಕುದಿ ಬರೋವರೆಗೂ ನಾನು ಫ್ಲೇಮ್ ಮೀಡಿಯಮ್ನಲ್ಲಿ ಇಕ್ಕೋತೀನಿ. ಫ್ರೆಂಡ್ಸ್ ನೋಡ್ರಿ, ಒಂದು ಕುದಿ ಬಂತು ಫ್ರೆಂಡ್ಸ್, ಎಷ್ಟು ಚಂದ ಕಾಣತ್ತದ ನೋಡ್ರಿ. ಆಯಿತು ಫ್ರೆಂಡ್ಸ್, ಇಷ್ಟೇ ಮೆಂತ್ಯ ಸಾಂಬಾರು, ಮೆಂತಿ ಪಲ್ಯ ಸಾಂಬಾರು. ಭಾಳ ಅಂದ್ರೆ ಭಾಳ ಈಸಿ ಆ್ಯಂಡ್ ಟೇಸ್ಟಿ ಆಗಿರ್ತದೆ ಫ್ರೆಂಡ್ಸ್. ನೀವು ಮಾಡಿಲ್ಲ, ಒಂದು ಸತಿನೂ ಟ್ರೈ ಮಾಡಿಲ್ಲ ಅನ್ನೋರು ಮಾಡಿ ನೋಡ್ರಿ, ಭಾಳ ಚಂದ ಇರ್ತದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching friends. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೇನೆ ನೋಡಿರಿ.